ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಷಭ ರಾಶಿಯವರಿಗೆ ಸ್ಥಿರತೆ, ಬೆಳವಣಿಗೆ, ಧೈರ್ಯ, ಪರಿಶ್ರಮಕ್ಕೆ ಫಲ, ಬದಲಾವಣೆ ಮತ್ತು ಶಾಂತಿ ತರುವ ವರ್ಷ. ನೀವು ಕಳೆದ ಎರಡು ಮೂರು ವರ್ಷಗಳಿಂದ ಎದುರಿಸಿದ ಒತ್ತಡ, ಹಣಕಾಸಿನ ಬದಲಾವಣೆ, ಸಂಬಂಧಗಳ ಗಲಾಟೆಗಳು ಈಗ ಸಮತೋಲನಕ್ಕೆ ಬರಲಿವೆ. ಗ್ರಹಗಳ ಚಲನೆಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುದೇವರ ಕೃಪೆ, ಶನಿ, ರಾಹುಕೇತು ಸ್ಥಾನ ಬದಲಾವಣೆಗಳಿಂದ ಸಮಯ ಬೆಂಬಲ ನೀಡಲಿದೆ. ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ವೃಷಭ ರಾಶಿಯ ಸಂಪೂರ್ಣ ವರ್ಷ ಭವಿಷ್ಯವನ್ನು ನಿಮಗಾಗಿ ತಯಾರಿಸಿದೆ. ಗ್ರಹಗಳ ಗೋಚಾರದ ಸಾಮಾನ್ಯ ಪ್ರವೃತ್ತಿಗಳು ಮತ್ತು ಅವುಗಳಿಂದ ಆರೋಗ್ಯ, ಹಣಕಾಸು, ವೃತ್ತಿ, ಪ್ರೇಮ, ಕುಟುಂಬ, ಶಿಕ್ಷಣ, ವ್ಯಾಪಾರ ಇತ್ಯಾದಿ ವೃಷಭ ರಾಶಿಯ ಜೀವನದ ಸಂಪೂರ್ಣವಾದ ವಿವರಣೆ ಈ ವಿಡಿಯೋದಲ್ಲಿ ನೀಡಲಿದ್ದೇವೆ. ವೃಷಭ ರಾಶಿಯ ಗೋಚಾರ ಭವಿಷ್ಯ ಸೊಗಸಾಗಿ ವಿವರವಾದರೂ ವೈಯಕ್ತಿಕ ನಕ್ಷತ್ರ ಪತ್ರಿಕೆಗಾಗಿ ನಿಮ್ಮ ಜನ್ಮ ಗಂಟೆ ಮತ್ತು ಸ್ಥಳ ಬೇಕಾಗುತ್ತದೆ. ಆದರೂ ಸಹ ಸಾಮಾನ್ಯ ರಾಶಿಯ ಅನುರೂಪ ಪರಿಣಾಮಗಳನ್ನು ಸಂಪೂರ್ಣವಾಗಿ ನೀಡಿದ್ದೇವೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೂ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಸಂಕ್ಷಿಪ್ತ ಪರಿಚಯ. ಎರಡು ಸಾವಿರದ ಇಪ್ಪತ್ತಾರರ ಒಟ್ಟು ಛಾಯೆ ವೃಷಭ ರಾಶಿಯವರಿಗೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಸ್ಥಿರ, ಬಳಕೆ ಪಾಯಕ, ಧೈರ್ಯಶಾಲಿ. ವೃಷಭ ರಾಶಿಗೆ ನಿಮ್ಮ ಮೂಲಭೂತ ಗುರಿಗಳ ಮೇಲೆ ಕೇಂದ್ರೀಯವಾಗಿರುತ್ತದೆ. ಗ್ರಹಗಳ ಪ್ರವಾಹವು ನಿಮ್ಮ ಗಣನೀಯ ಶ್ರದ್ಧೆ, ಕಷ್ಟಪಟ್ಟು ಸಾಧನೆ ಮಾಡುವ ಹವ್ಯಾಸವನ್ನು ಕೊಡುವ ಮೂಲಕ ದೀರ್ಘಕಾಲದ ಫಲಗಳನ್ನು ರೂಪಿಸಲಿದೆ. ಕೆಲ ತಿಂಗಳುಗಳಲ್ಲಿ ತಾತ್ಕಾಲಿಕ ಅಡಚಣೆಗಳು ಬರಬಹುದು. ಆದರೆ ಸ್ಥಿರತೆಗೆ ಒತ್ತು ಕೊಟ್ಟಿದ್ರೆ ವರ್ಷವು ಸಂಪೂರ್ಣವಾಗಿ ಉತ್ತಮ ಫಲಕಾರಿಯಾಗಿರುತ್ತದೆ. ಗ್ರಹಗಳ ಗೋಚಾರದ ಸಾಮಾನ್ಯ ಫಲ, ಸಾಮಾನ್ಯವಾಗಿ ಕಂಡುಬರುವ ಪ್ರಭಾವಗಳು. ಜ್ಯೋತಿಷ್ಯದಲ್ಲಿ ಮಹತ್ವದ ಬೆಳವಣಿಗೆ, ವೃದ್ಧಿ, ವಿಸ್ತಾರ, ಭಾವನಾತ್ಮಕ ಸ್ಥಿರತೆ. ಶನಿ ಪ್ರಭಾವ ಕೆಲಸದಲ್ಲಿ ಜವಾಬ್ದಾರಿ, ದೀರ್ಘಕಾಲದ ಕಟ್ಟಡಗಳು, ಸಮಯ ತೆಗೆದು ಫಲ ಇರುತ್ತದೆ. ಗುರುಬಲದಿಂದ ಆಶೀರ್ವಾದ, ವಿದ್ಯೆ, ಹಣದ ಅವಕಾಶಗಳು. ವೃತ್ತಿ ಕ್ಷೇತ್ರದಲ್ಲಿ ಇದ್ದರೆ ಪ್ರಚಾರ ವಿಸ್ತರಣೆಯಾಗುತ್ತದೆ. ಹಾಗೂ ರಾಹುಕೇತು ಅಂಚಿತವಾದ ಆಶೆಗಳ ಅಥವಾ ಬದಲಾವಣೆಯ ತಳಹದಿ, ಸತತ ಜ್ಞಾಪನೆ ಮತ್ತು ಸೂಕ್ಷ್ಮ ನಿರ್ಧಾರಗಳ ಅಗತ್ಯ. ಬುಧ ಮರುಕ ಇದ್ದಾಗ ಸಂವಹನ ಮತ್ತು ಲೆಕ್ಕ ಕಾಲದಲ್ಲಿ ಸದಾಶಯ ತಡತೆ ಇರುತ್ತದೆ. ಪೇಪರ್ ವರ್ಕ್ನಲ್ಲಿ ಎಚ್ಚರಿಕೆ ಇರುವುದು ಅಗತ್ಯ. ಎರಡು ಸಾವಿರದ ಇಪ್ಪತ್ತಾರರ ವೃಷಭ ರಾಶಿಯ ಆರೋಗ್ಯ ಭವಿಷ್ಯ ನೋಡುವುದಾದರೆ, ಒಟ್ಟು ದೃಶ್ಯ ಸಾಮಾನ್ಯವಾಗಿ ಸ್ಥಿರ ಆರೋಗ್ಯ, ಆದರೆ ಸಡನ್ ತೊಂದರೆಗಳನ್ನು ತಡೆಯಲು ಎಚ್ಚರಿಕೆ ಅಗತ್ಯ.
ಆತುರ, ಹೃದಯ ಸಂಬಂಧಿತ ಅಥವಾ ತೂಕದ ನಿಯಂತ್ರಣದ ಕಡೆಗೆ ಗಮನ ನೀಡಿ. ದಿನಸಿ ವ್ಯಾಯಾಮ, ಬೆರಗಿನ ಆಹಾರ ನಿಯಮ ಅಗತ್ಯವಿರುತ್ತದೆ. ಹಲ್ಲು ನೋವು ಕಾಣಿಸಿಕೊಳ್ಳಬಹುದು, ಸ್ವಲ್ಪ ಗಮನಾರ್ಹವಾಗಿ ಇರಬೇಕು. ಮಾನಸಿಕ ಒತ್ತಡ ಕಡಿಮೆ ಮಾಡಲು ನಿಯಮಿತ ಧ್ಯಾನ, ಯೋಗ, ನಿದ್ರೆ ನಿಯಮ ಪಾಲನೆ ಮಾಡಿ. ಕೆಲಸದ ಒತ್ತಡ ಹೆಚ್ಚಾದಾಗ ಗರ್ಭಸ್ಥಾರದ ಚಿಂತನೆ ಬೇಡ. ಸಲಹೆ: ತಿಂಗಳ ಎರಡು ಬಾರಿ ಪರೀಕ್ಷೆ ಅಥವಾ ವೈದ್ಯರ ಸಲಹೆ ತೆಗೆದುಕೊಂಡು ಸಣ್ಣ ಶರೀರದ ಲಕ್ಷಣಗಳ ಕಡೆಗಣಿಸಬೇಡಿ. ಹಾಗೂ ವೃಷಭ ರಾಶಿಯವರ ಹಣಕಾಸಿನ ಸ್ಥಿತಿ ನೋಡುವುದಾದರೆ, ಸ್ಥಿರ ಆದಾಯ ಎರಡು ಸಾವಿರದ ಇಪ್ಪತ್ತಾರರ ನಿಮಗೆ ಸ್ಥಿರ ಆದಾಯ ಸೂತ್ರಗಳನ್ನು ಬಲಪಡಿಸುತ್ತದೆ. ಜಮಾ, ಸಾಲದ ವೃದ್ಧಿ ಸಾಧ್ಯತೆ ಇರುತ್ತದೆ. ಹೊಸ ಹಣದ ಪ್ರವಾಹ ಮಧ್ಯ ವರ್ಷದಲ್ಲಿ ಮೇಷ ವೃಷಭ ಉಲ್ಲೇಖ ಇದೆ. ಕೆಲವು ಹೊಸ ಆದಾಯ ಬರುತ್ತವೆ, ಆದರೆ ಮೊದಲಿಗೆ ಸಮೀಕ್ಷೆ ಮಾಡಿ, ಜಡ್ಜ್ಮೆಂಟ್ನಿಂದ ಹೂಡಿಕೆ ಮಾಡಿ. ವೆಚ್ಚವಾಗಿ ಮನೆಯ ಪರಿವಾರ ಸಂಬಂಧಿತ ಖರ್ಚುಗಳು ಹೆಚ್ಚಾಗಬಹುದು. ಮನೆಯ ಪುನರ್ನಿರ್ಮಾಣ ಅಥವಾ ಮೇಲ್ಮೈ ಖರ್ಚು ಸಾಧ್ಯತೆ ಇರುತ್ತದೆ. ಸಾಲ ಗಿರವಿ: ಸಾಲ ತೆಗೆದುಕೊಳ್ಳುವಾಗ ಷರತ್ತುಗಳನ್ನು ಜಾಸ್ತಿ ಗಮನಿಸಿ. ದೀರ್ಘಾವಧಿ ಸಾಲಗಳಿಗೆ ಅನುಕೂಲ. ಸಲಹೆ: ಹೂಡಿಕೆಗಳಲ್ಲಿ ಜಾಹೀರಾತು, ವ್ಯಾಪಾರ ಸಂಬಂಧಿ ಒತ್ತಡದ ಸಮಯದಲ್ಲಿ ಸಣ್ಣ ಹಂತದಲ್ಲಿ ಮೊತ್ತ ಹಾಕಿ. ತುರ್ತು ಆದಾಯಕ್ಕೆ ಅತಿರೇಕ ನಿರೀಕ್ಷೆ ಬೇಡ. ಹಾಗೂ ವೃತ್ತಿ ಮತ್ತು ಉದ್ಯೋಗ ಯಾವ ಥರ ಇರುತ್ತೆ ಅಂದರೆ, ವೃಷಭ ರಾಶಿಯವರಿಗೆ ಸ್ಥಿರತೆ ಮತ್ತು ಜವಾಬ್ದಾರಿ. ಕೆಲಸದಲ್ಲಿ ನಿಮ್ಮ ಶಿಸ್ತಿನ ಮೇಲೆ ನಿರ್ಧಾರ ಆಧಾರಿತ ಪ್ರೋತ್ಸಾಹ ಸಿಗುತ್ತದೆ. ಆಶೆ ಹೊಂದಿದವರು ಪ್ರಚಾರ ಅಥವಾ ಹೊಸ ಜವಾಬ್ದಾರಿಯನ್ನು ಪಡೆಯಬಹುದು. ಉದ್ಯಮಿ ವೃತ್ತಿಪರರು ಸಾಲ, ಹೂಡಿಕೆ ಅಥವಾ ಭಾಗ ಸಹಕಾರಿತ್ವದ ಹೊಸ ಒಪ್ಪಂದಗಳು ಬರಬಹುದು. ಆದರೆ ಕಾನೂನು, ನವೀನ ದಾಖಲೆ ಪರಿಶೀಲನೆ ಮುಖ್ಯ. ಸೃಜನಶೀಲ ವೃತ್ತಿ: ಕಲಾ, ಸೃಜನಶೀಲ ಉದ್ಯೋಗದಲ್ಲಿ ಬೆನಿಫಿಟ್. ನಿಮ್ಮ ಕಠಿಣ ಪರಿಶ್ರಮ ವೃದ್ಧಿಗೆ ಕಾರಣವಾಗುತ್ತದೆ. ಸಂಕಟಗಳು: ವರ್ಷ ಮಧ್ಯದಲ್ಲಿ ಕೆಲವು ತಾತ್ಕಾಲಿಕ ಪ್ರತಿಕೂಲಗಳಿದ್ದರೂ ಸಹ ಪಿಡುಗಿನಂತೆ ಬದಲಾವಣೆಗಳು. ಇದರಿಂದ ನಿಮ್ಮ ರೆಸಿಲೆನ್ಸ್ ಬೆಳೆಯುತ್ತದೆ. ಸಲಹೆ: ಕೆಲಸದಲ್ಲಿ ಸಂವಹನ ಸ್ಪಷ್ಟವಾಗಿರಲಿ ಹಾಗೂ ಕಾರ್ಯನಿರ್ವಹಣಾ ತಂತ್ರಗಳನ್ನು ಅಪ್ಡೇಟ್ ಮಾಡಿ. ಪ್ರೇಮ ಮತ್ತು ಸಂಬಂಧ ಯಾವ ಥರ ಇರುತ್ತೆ ಅಂದರೆ, ವೃಷಭ ರಾಶಿಯವರಿಗೆ ನಿಸ್ವಾರ್ಥಿ ಸಂಬಂಧಗಳಿಗೆ ಉತ್ತಮ ಸಮಯ. ದೀರ್ಘಕಾಲ ಸಂಬಂಧಗಳು ಗಟ್ಟಿಯಾಗುವ ಸಾಧ್ಯತೆ ಇರುತ್ತದೆ. ಅವಿವಾಹಿತರಿಗೆ ಹೊಸ ಭೇಟಿಗಳು ಅಥವಾ ಆನ್ಲೈನ್ ಸಂಪರ್ಕಗಳಲ್ಲಿ ಆಸಕ್ತಿಯ ಬರಬಹುದು, ಆದರೆ ಒತ್ತಡಕರ ನಿರ್ಧಾರ ಕೈಗೊಳ್ಳಬೇಡಿ. ವಿವಾಹಿತರಿಗೆ ಪ್ರೇಮ ಸಾಮರಸ್ಯಕ್ಕೆ ಪ್ಲಸ್. ಕುಟುಂಬದ ಸಂಬಂಧಗಳಿಗೆ ಹೆಚ್ಚು ಕಾಲವನ್ನು ನೀಡಬೇಕು. ಸಂಘರ್ಷ: ರಾಹುಕೇತು ಪ್ರಭಾವದಿಂದ ಕೆಲವು ವೈವಾಹಿಕ ಸಮಸ್ಯೆಗಳು ತೋರುತ್ತಿರುವುದರಿಂದ ಗೊತ್ತು ಸಂವಹನದಲ್ಲಿ ಅಚ್ಚರಿಯ ವಿಷಯಗಳು ನಡೆಯಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸಲಹೆ: ಹೊಂದಾಣಿಕೆ, ಟ್ರಸ್ಟ್, ಸಮಯ ಮೀರಿ ನಿರ್ಣಯ ಬೇಗ ತೆಗೆದುಕೊಳ್ಳಬೇಡಿ. ಹಾಗೂ ವೃಷಭ ರಾಶಿಯವರ ಕುಟುಂಬದ ಬಗ್ಗೆ ನೋಡುವುದಾದರೆ, ಮನೆಯ ಪರಿಸರ ಸಾಮಾನ್ಯವಾಗಿ ಶಾಂತ ಮತ್ತು ಸಹಕಾರಿಯೇ ಇರುವುದು. ಆದರೆ ಕುಟುಂಬದ ಪ್ರಮುಖ ಖರ್ಚುಗಳು ಅಥವಾ ತಿಳುವಳಿಕೆ ಅವಶ್ಯಕತೆ ಉಂಟಾಗಬಹುದು. ಹಿರಿಯ ಸದಸ್ಯರ ಆರೋಗ್ಯ, ಆರ್ಥಿಕ ವಿಚಾರಗಳಿಗೆ ಗಮನ ನೀಡಿ. ಕುಟುಂಬದ ಒಳಗಿನ ಗಮನ ಗಹನ ಸಮಸ್ಯೆಗಳು ತಡೆಯಲು ತೆರೆಯುವ ಸಂಭಾಷಣೆ ಜೋರ್ಮೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಹಾಗೂ ಎರಡು ಸಾವಿರದ ಇಪ್ಪತ್ತಾರರ ವಿದ್ಯಾರ್ಥಿಗಳಿಗೆ ಸಾಧನೆ ಸಾಧನೆ ಸಾಧ್ಯತೆ, ಪರಿಶ್ರಮದಿಂದ ಉತ್ತಮ ಫಲ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚು ಸಿದ್ಧತೆ ಇದ್ದರೆ ಫಲಪ್ರದ ಉದ್ಯಮಿಗಳು ಸಿಗುತ್ತವೆ. ಪ್ರವಾಸ, ವಿದೇಶ ಅಧ್ಯಯನದ ಯೋಚನೆ ಇದ್ದವರು ಶುಭ ಸಂದರ್ಭ ಇರುವುದರಿಂದ ಯೋಜನೆ ಪ್ರಾರಂಭಿಸಬಹುದು. ಈಗಲೇ ದಾಖಲಾತಿ ಡಾಕ್ಯುಮೆಂಟ್ಗಳ ಮೇಲೆ ಗಮನ ಇರಲಿ. ಹಾಗೂ ವೃಷಭ ರಾಶಿಯವರ ವ್ಯಾಪಾರ ಮತ್ತು ವ್ಯವಹಾರವನ್ನು ನೋಡುವುದಾದರೆ ವಿಸ್ತರಣೆ ಸಾಧ್ಯತೆ. ನಿಕಟ ಮಧ್ಯಕಾಲದಲ್ಲಿ ವ್ಯಾಪಾರ ವಿಸ್ತಾರಕ್ಕೆ ಅವಕಾಶಗಳು ಸಿಗುತ್ತವೆ. ಹೊಸ ಮಾರ್ಗಗಳು ಮತ್ತು ಗ್ರಾಹಕರೊಂದಿಗೆ ಸಂಪರ್ಕ ಸಾಧನೆ. ಹೂಡಿಕೆ ನಮ್ಮೂರು ಮಾರುಕಟ್ಟೆ ಅಸ್ಥಿರವಾದಾಗ ಹಟ್ಟಿಕಟ್ಟೆ ಎಚ್ಚರಿಕೆ. ದೀರ್ಘಕಾಲದ ಯೋಜನೆ ಮೇಲೆ ಕೇಂದ್ರೀಕರಿಸಿ. ಸಪ್ಲೈ ಲಾಜಿಸ್ಟಿಕ್ಸ್ ಸರಬರಾಜು ಸರಳಗೊಳಿಸುವಿಕೆ ಮತ್ತು ಕತ್ ತಡಿ ನಿರ್ವಹಣೆ ಕೊರತೆಗಳನ್ನು ತಡೆಯುತ್ತದೆ. ಸಲಹೆ: ಹೊಸ ಪಾಲುದಾರರನ್ನು ಯೋಚಿಸುವಾಗ ಕಾನೂನು ಸಲಹೆ ಪಡೆದು ಶುಭಾಶಯದೊಂದಿಗೆ ಒಪ್ಪಂದ ಮಾಡಿ. ಸಾಮಾನ್ಯ ಸಲಹೆಗಳು, ಉಪಾಯಗಳು ಯಾವ ಥರ ಇರುತ್ತೆ ಅಂದರೆ ವೃಷಭ ರಾಶಿಯವರಿಗೆ ಧ್ಯಾನ, ಪ್ರಾಣಾಯಾಮ, ಪ್ರತಿದಿನ ಹದಿನೈದರಿಂದ ಇಪ್ಪತ್ತು ನಿಮಿಷ ಧ್ಯಾನ ಮಾಡಿ. ಆಯುರ್ವೇದ, ಯೋಗ, ನಿಯಮಿತ ವ್ಯಾಯಾಮ ಮತ್ತು ಸಮತೋಲನ ಆಹಾರ ಇರಬೇಕು. ಧಾರ್ಮಿಕ ಆಧ್ಯಾತ್ಮಿಕ ಉಪಾಯಗಳು: ಶುಭದ ಸಂದರ್ಭದಲ್ಲಿ ಗುರುವಾರ ಗುರುದೇವರಿಗೆ ಆಸನ ಭಕ್ತಿಯಿಂದ ನಮಸ್ಕಾರ. ಶನಿ ಪ್ರಭಾವ ಕಡಿಮೆ ಮಾಡಬೇಕೆಂದರೆ ಶುದ್ಧ ಸೇವಾ ಕಾರ್ಯ ಇರುತ್ತದೆ. ರತ್ನರಾತಿ ರತ್ನವನ್ನು ಧರಿಸುವ ಮೊದಲು ಜ್ಯೋತಿಷಿಯ ಸಲಹೆ ಪಡೆಯಿರಿ. ವೃಷಭ ರಾಶಿಗೆ ಗುಣಪ್ರದವಾಗಬಹುದು ಎಂದು ಹೇಳುವುದಾದರೆ ಕೂಡ ವೈಯಕ್ತಿಕ ಜನ್ಮಕ್ಕಿಂತ ತಂತ್ರ ಬೇಕಾಗುತ್ತದೆ. ವೈದ್ಯಕೀಯ ಸಲಹೆ: ಯಾವುದೇ ದೀರ್ಘಕಾಲದ ತೊಂದರೆ ಇದ್ದರೆ ವೈದ್ಯರನ್ನು ಸಂಪರ್ಕಿಸಿ. ಜ್ಯೋತಿಷ್ಯವನ್ನು ವೈದ್ಯಕೀಯ ಪರಿಗಣನೆಯಾಗಿ ಬಳಸಬೇಡಿ. ಶುಭ ಕಾಲಗಳು, ಗೆಳೆಯರು ಮತ್ತು ಚಿಹ್ನೆಗಳು. ಶುಭ ಕಾಲಗಳು, ವರ್ಧನಗಳು ಸಾಮಾನ್ಯವಾಗಿ ವರ್ಷದ ಮೊದಲಾರ್ಧ ಹಾಗೂ ಮಧ್ಯದ ಸಂದರ್ಭದಲ್ಲಿ ತೋರಬಹುದು. ಜೂನ್ ಸೆಪ್ಟೆಂಬರ್ ಮತ್ತು ಜನವರಿ ಮಾರ್ಚ್ ಪ್ರಯೋಜನವಾಗಿರುತ್ತದೆ. ಹಾಗೂ ಅನುಕೂಲಕರವಾದ ಬಣ್ಣಗಳು ಹಸಿರು, ಕೆಂಪು ಅಥವಾ ಬಿಳಿಯ ಥರದ ಸಂಯೋಜನೆಗೆ ನಿಮ್ಮ ಮಾನಸಿಕ ತಾಜಾವನ್ನು ಕೊಡುವ ಸಾಧ್ಯತೆ ಇರುತ್ತದೆ. ವೃಷಭ ರಾಶಿಯವರಿಗೆ ಯಾವುದೇ ವಿಶೇಷ ಭಾಗ, ಉದಾಹರಣೆ ನಿಖರ ಗ್ರಹಸ್ಥಿತಿ ಇರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಾಧ್ಯವಾದರೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.